ನಮಸ್ಕಾರ, welcome back to my YouTube channel. So ಇವತ್ತು ನಾವು ಮಂಡ್ಯದಲ್ಲಿದ್ದೀವಿ. ಇವತ್ತು ಲಾಸ್ಟ್ ಡೇ, ಅಂದರೆ ಪ್ರಚಾರದ ಲಾಸ್ಟ್ ಡೇ. ಸೊ ಇವತ್ತು ಇಲ್ಲಿಂದ ಮಂಡ್ಯದಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಆ, ಎಂಟು ತಾಲೂಕಿದೆ. ಎಲ್ಲ ತಾಲೂಕಿಗೂ ಹೋಗೋದಕ್ಕಾಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಆರು ಏಳು ತಾಲೂಕಿಗಾದರೂ ಹೋಗೇ ಹೋಗ್ತೀವಿ. ರ್ಯಾಲಿ ಅಂದರೆ ಚಿಕ್ಕದಾಗಿ ರ್ಯಾಲಿ ಥರ ಹೋಗ್ತಾ ಇದ್ದೀವಿ. ಸೊ ನಮ್ಮ ಜೊತೆಗೆ ಆ, ಬ್ಯಾಂಗ್ಳೂರಿಂದ ಆ, ವಿದ್ಯಾ ಅವ್ರು ಬಂದಿದ್ದಾರೆ. Thank you so much. ತೋರಿಸಿ.
It's my pleasure. ಯಾಕಂದರೆ ಚಂದನ್ ಅವ್ರ ಬಗ್ಗೆ ನಾನು ಸಿಕ್ಕಾಪಟ್ಟೆ ಕಡೆ ಕೇಳಿದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಅವ್ರಿಗೆ. ಆಮೇಲೆ ಇವ್ರು ಅವ್ರ ಮಿಸ್ಸಸ್ಸು ಅವರು ಕೂಡ ಅಷ್ಟೇ ಸ್ವೀಟ್ ಆಗಿದ್ದಾರೆ. Then ನನಗೂ ತುಂಬ ಖುಷಿ ಇದೆ ಇವ್ರ ಜೊತೆ ರ್ಯಾಲಿಲಿ ಇನ್ವಾಲ್ವ್ ಆಗೋದಕ್ಕೆ.
Thanks a lot. ನೀವು ಬ್ಯಾಂಗ್ಳೂರಿಂದ ನಮ್ಮ ಜೊತೆ ಅಂದರೆ ನಮ್ಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದು. Thank you so much. And
ಯಾವಾಗ ಅಪ್ಲೋಡ್ ಮಾಡ್ತೀರಿ ಈಗ?
ಇದು ಇವತ್ತೇ.
ಈಗ ಅಪ್ಲೋಡ್ ಮಾಡ್ತೀರಾ?
ಹಾಂ.
ಈಗ ಜಸ್ಟ್ ಈಗಲೇ?
ಅಂದರೆ ಒಂದು ಒಂದು ಅರ್ಧ ದಿವಸ ಆದಮೇಲೆ, ಅಂದರೆ ಒಂದು ಎರಡು ಗಂಟೆಗೆ ಅಪ್ಲೋಡ್ ಮಾಡೋಣ.
ಅಲ್ಲ, ಈಗಲೇ ಅಪ್ಲೋಡ್ ಮಾಡಿ.
ಹಾಂ.
ಆನ್ the way live ಬರ್ತೀವಿ. ಯಾವ್ಯಾವ ಊರಲ್ಲಿ ಗಾಡಿ ಹೋಗ್ತಿರುತ್ತೆ ಅಲ್ಲಿ ಬಂದು ನೀವು ಜಾಯ್ನ್ ಆಗ್ಬೋದು ಅಂತ. ಈಗ ಎಕ್ಸಾಂಪಲ್, ಇವಾಗ ಮಂಡ್ಯ ಮಾರ್ಗದಿಂದ ಮದ್ದೂರು ಕಡೆ ಹೋಗ್ತೀವಿ. ಮದ್ದೂರು ಮುಗಿಸ್ಕೊಂಡು ನಾಗಮಂಗಲ ಬರ್ತೀವಿ. ನಾಗಮಂಗಲದಿಂದ ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ಡೈರೆಕ್ಟ್ ಪಾಂಡವಪುರ, ಪಾಂಡವಪುರದಿಂದ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದಿಂದ ಮಳವಳ್ಳಿ, ಮಳವಳ್ಳಿಯಿಂದ ಮತ್ತೆ ಮಂಡ್ಯ ಬರ್ತೀವಿ. ಸೊ ಜಾಯ್ನ್ ಆಗೋರು ಆಗ್ಬೋದು ಮಧ್ಯ ಮಧ್ಯದಲ್ಲಿ.
ಓಕೆ, ಆಯಿತು. ಇದನ್ನು ಈ ವ್ಲಾಗ್ನ ಹಂಗಿದ್ರೆ ಈಗಲೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಇಷ್ಟಪಡ್ತಿರೋ ದಯವಿಟ್ಟು ಪ್ಲೀಸ್ ಜಾಯ್ನ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ, ಕ್ರಮ ಸಂಖ್ಯೆ ಹತ್ತು, ಲಾರಿ ಗುರುತು. ಸೊ ನಾನು ನನಗೆ ತುಂಬ ಜನ ಕ್ವೆಶನ್ ಕೇಳ್ತಾ ಇದ್ರಿ, ಆ, ನೀವು ಬುದ್ಧಿ ಹೇಳ್ಬೇಕಲ್ವಾ ಅಂತ. ನಾನೇ ಇವ್ರ ಜೊತೆ ನಿಂತ್ಕೊಂಡಿಲ್ಲ ಅಂತಂದರೆ ಬೇರೆ ಯಾರು ನಿಂತ್ಕೋತಾರೆ? ಸೊ ಅದಕ್ಕೆ ಇವರ ಒಂದು ಶ್ರಮಕ್ಕೆ ನಾನು ಜೊತೆಯಾಗಿ ನಿಂತ್ಕೊಂಡಿದ್ದೀನಿ. ನನ್ನ ಸಪೋರ್ಟ್ ನಾನು ಕೊನೆ ಉಸಿರಿರೋವರೆಗೂ ಇವ್ರು ಇವ್ರಿಗಿರುತ್ತೆ. ಸೊ ಅಷ್ಟೇ. ಆ್ಯಂಡ್ ಇವಾಗ ನಾನು ಸ್ವಲ್ಪ ವಿದ್ಯಾ ಅವ್ರನ್ನ ಮಾತಾಡ. ಹಾಯ್ ವಿದ್ಯಾ ಅವರೇ.
ಹಾಯ್, ನಮಸ್ತೆ.
ನಿಮಗೆ ಅಂದರೆ ತುಂಬ ಜನ ಜಾಯ್ನ್ ಆಗಿ ಬನ್ನಿ ಅಂತ ನಾವು ಹೇಳಿದ್ವಿ, ಬಟ್ ತುಂಬ ಹುಡುಗರು ಬಂದರು. ಅಂದರೆ ಚಂದುಗೆ ತುಂಬ ಜನ ಫ್ರೆಂಡ್ಸು, ತುಂಬ ಜನ ಬಂದರು. ಬಟ್ ಮೊದಲನೇದಾಗಿ ಒಂದು ಹುಡುಗಿ ಅಂತ ಬಂದಿರೋದು ನನ್ನ ಬಿಟ್ಟರೆ ನೀವೇ. ಸೊ ನಿಮಗೆ ಏನು ಅನಿಸ್ತು?
ನನಗೆ ಚಂದನ್ ಅವ್ರ ಮೇಲೆ ತುಂಬ ಒಳ್ಳೆ ಒಪಿನಿಯನ್ ಇದೆ. Because ನಾನು ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಿರೋದು ತುಂಬ ಕಮ್ಮಿ. ಲೈಕ್ ಇದಕ್ಕಿಂತ ಮುಂಚೆ ಒಂದ್ಸಲ ಮದುವೆಗೆ ಇನ್ವೈಟ್ ಮಾಡಿದ್ರು ಅಷ್ಟೇ ಅವರು. ಅದು ಬಿಟ್ಟರೆ ನಾನು ಅವ್ರ ಅವ್ರ ಬಗ್ಗೆ ಡೈರೆಕ್ಟಾಗಿ ನೋಡಿಲ್ಲ, ಏನೂ ಇಲ್ಲ. ಬಟ್ ಅವ್ರ ಜನಗಳು ಮಾತಾಡೋದು ನೋಡೇ ನಂಗೆ ಅನ್ಸುತ್ತೆ, ಯಾವುದೋ ಒಬ್ಬ ಗೊತ್ತಿಲ್ಲದಿರೋ ವ್ಯಕ್ತಿಗೆ ಜನ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಇಷ್ಟೊಂದು ಮಾತಾಡ್ತಾರೆ ಅಂದರೆ I was very interested. Chandan ಅವ್ರನ್ನ ಮೀಟ್ ಮಾಡಬೇಕು, ಅವ್ರ ಮಿಸ್ಸಸ್ ಅವ್ರನ್ನ ಮಾತಾಡಿಸ್ಬೇಕು. ಸೊ ನಾನು ಕ್ಯಾನ್ವಾಸಲ್ಲಿ ಹೋಗಿ ಇನ್ವಾಲ್ವ್ ಆಗಬೇಕು ಅಂತ ನನಗೂ ಅದು ಇಷ್ಟ ಆಯಿತು, ಖುಷಿ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ನಂಗೆ ಎಷ್ಟು ಸಾಧ್ಯ ಅಷ್ಟೊತ್ತಿದ್ದು ಅವರಿಗೆ ಸಪೋರ್ಟ್ ಮಾಡಿ ಹೋಗಬೇಕು ಅನ್ನೋದು ನನ್ನ ಆಸೆ.
Okay, thank you so much. And ನಿಮ್ಗೇನಾದರೂ ಕ್ವೆಶನ್ಸ್ ಕೇಳಬೇಕು ಅಂತ ಅನಿಸಿತ್ತು ಇದನ್ನು ಚಂದು ಅವ್ರಿಗೆ, ಇವ್ರು ನಿಂತ್ಕೊಂಡಿದ್ದು ಒಳ್ಳೇದಾಯಿತು ಅಥವಾ ನಿಂತ್ಕೋಬಾರ್ದಿತ್ತು ಅನ್ನೋ ಒಂದು ಏನಾದರೂ ಕ್ವೆಶನ್ಸ್ ಇತ್ತಾ?
ನನಗೆ ಚಂದನ್ ಅವ್ರಿಗೆ ಕ್ವಶನ್ ಮಾಡಬೇಕು ಅಥವಾ ಕ್ವಶನ್ ಕೇಳಬೇಕು ಅನ್ನೋದಿಲ್ಲ. Because ನನಗೆ ಲೈಕ್ ಪೊಲಿಟಿಕ್ಸ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ತುಂಬ ಜನ like B J P, Congress, ಇನ್ನೊಂದು ಪಕ್ಷ ಅಂತ ಹೇಳ್ತಾ ಇರ್ತಾರೆ. ನಾನು ಯಾವುದು ಪಕ್ಷದ ಪರವಾಗಿ ಮಾತಾಡ್ತಿಲ್ಲ, ಅವರು ಪಕ್ಷೇತರವಾಗಿ ನಿಂತ್ಕೊಂಡಿದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನು ಅಂತ ಅಂದರೆ, ಇವಾಗ ದುಡ್ಡಿರೋರು, ಬ್ಯಾಕ್ ಸಪೋರ್ಟ್ ಇರೋರು, they can do anything, ಏನಾದರೂ ಮಾಡ್ಬೋದು, ತಕ್ಷಣ ನೆನ್ಸ್ಕೊಂಡಂಗೆ ಏನಾದ್ರು ಮಾಡ್ತಾರೆ. ಬಟ್ ಏನೂ ಇಲ್ಲದೆ, ಏನೂ ಬ್ಯಾಕಪ್ ಇಲ್ಲದೆ ಬಂದಿರೋ ಅಂಥ ವ್ಯಕ್ತಿ ಏನೋ ಹೋರಾಡ್ತಿದ್ದಾನೆ, ಮಾಡೋದಕ್ಕೋಸ್ಕರ ಹೊಡೆದಾಡ್ತಿದ್ದಾನೆ ಅನ್ನೋರಿಗೆ ಸಪೋರ್ಟ್ ಮಾಡೋದು ತುಂಬ ಕಡಿಮೆ. ನಾನು ನಿಮಗೆ ಕೇಳ್ಕೊತಿರೋದೇನು ಅಂದರೆ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಷ್ಟೇ.
Okay, thank you so much ನೀವು ನಮ್ಮ ಜೊತೆ ಬಂದಿದ್ದು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ಬ್ಯಾಂಗ್ಳೂರಿಂದ ಸಪೋರ್ಟ್ ಮಾಡಬೇಕು, ನಿಮ್ಮ ಜೊತೆಯಾಗಿ ನಿಂತ್ಕೋಬೇಕು ಅಂತ ನೀವು ಬಂದಿರೋದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Thanks a lot.
Thank you.
Okay.
ಈಗ ಮಂಡ್ಯದಿಂದ ನಾವು ರ್ಯಾಲಿನ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲರೂ ಜೊತೆಲಿ ಇದೀವಿ. ಆ ಯಾರ್ಯಾರೆಲ್ಲ ಬಂದು ಜಾಯಿನ್ ಆಗ್ಬೇಕು ಅಂತ ಇಷ್ಟಪಡ್ತೀರೋ ಪ್ಲೀಸ್ ಜಾಯಿನ್ ಆಗಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀನಿ. ತುಂಬಾ ಜನ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದಾರೆ. ಚಂದನ್ ಫ್ರೆಂಡ್ಸ್ ಕೂಡ ತುಂಬಾ ಜನ ಬಂದಿದ್ದಾರೆ. ಎಲ್ರಿಗೂ thank you so much. ಎಲ್ರಿಗೂ ಏನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆಯಾ? ಸೊ
ಜೋಶ್ ಜೋಶ್ ಬೇಕು.
ಚಂದನ್ ಗೌಡ್ರ ಜೊತೆ ಕೆಲಸ ಮಾಡಕ್ಕೆ ಖುಷಿ ಆಗ್ತದೆ.
ಕೆಲಸ ಮಾಡಕ್ ಖುಷಿ ಆಗ್ತಿದ್ಯಾ? ಸೊ ಇವರು ಚಂದನ್ ಅವ್ರ ಫ್ರೆಂಡ್, ಎಲ್ರು ಚಂದನ್ ಅವ್ರ ಫ್ರೆಂಡ್ಸೇ.
ಆಯ್ತು.
ಸೊ ಒಂದು ಹುಡುಗಿಯಾಗಿ ಬಂದಿರೋದು ಇವ್ರೊಬ್ರೆ. ಇವ್ರಿಗೂ thanks a lot.
ಇಲ್ಲ ಇಲ್ಲ, ತುಂಬಾ ಜನ ಬರ್ಬೇಕು ಅಂತಿದ್ರು ನನ್ನ ಪಿ ಜಿನಲ್ಲಿ ಎಸ್ಪೆಷಲಿ. ನಾನೇ ಕೂಡ ಅನ್ನೋ ಲೈಕ್ ಹೆಣ್ಮಕ್ಳಲ್ವಾ, ಇಲ್ಲಿ ಬಂದು ವ್ಯವಸ್ಥೆ ಇರಲ್ಲ ಉಳ್ಕೊಳ್ಲಿಕ್ಕೆ ತಿನ್ಲಿಕ್ಕೆ, ಎಷ್ಟೋ ಜನ ಬರ್ಬೇಕು ಅಂತ ರೆಡಿ ಇದ್ರು.
ತುಂಬಾ ಜನ ನಾನು ಹೇಳಿದೆ ಹೆಣ್ಮಕ್ಳು ಕಾಲ್ ಮಾಡೋರಿಗೆಲ್ಲ ಬೇಡ ಅಂತ.
ಹಾಗಾಗಿ ನಾವು ಹುಡುಗರೆಲ್ಲ ಫ್ರೆಂಡ್ಸ್ ಬಂದು
ಓಕೆ, ಕ್ರಮ ಸಂಖ್ಯೆ.
ಚಂದನ್ ಗೌಡಂಗೆ ಒಂದು ಓಟ್ ಹೊತ್ತು.
ಏ ಕ್ರಮ ಸಂಖ್ಯೆ ಹತ್ತು, ಲಾರಿ ಗುರ್ತು, ಚಂದನ್ ಗೌಡಂಗೆ ಒಂದ್ ವೋಟ್ ಒತ್ತು. Thank you so much. Okay, ಎಲ್ರು ಜಾಯಿನ್ ಆಗ್ಬೋದು. ಹೋಗ್ತಾ ಹೋಗ್ತಾ ಬೇರೆ ಬೇರೆ ತಾಲೂಕುಗಳಿಗೂ ಹೋಗ್
ಏ ಒಂದ್ ನಿಮಿಷ, ಲೈವ್ ಲೈವ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು.
ಮಾಡಪ್ಪ ಇನ್ನೂ.
ಏನಾದ್ರು ಹೇಳಿದ್ನ ವ್ಲಾಗ್.
ಹೇಳುದಲ್ಲ.
ಸೊ ಆಯ್ತು, ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Because ನೀವೆಲ್ಲರೂ ಬಂದು ಬೇಗ ಜಾಯಿನ್ ಆಗಿ ಅಂತ ಈ ವ್ಲಾಗ್ ನ ಎಂಡ್ ಮಾಡ್ತಾ ಇದೀನಿ. ಈ ಈ ವ್ಲಾಗ್ ಮಾಡಿದ ಉದ್ದೇಶನೇ ಅದು. Thanks a lot, bye bye.
So ನಾನು ಸಾಕಷ್ಟು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಚಂದನ್ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಅಲ್ಲೂ ಇಲ್ಲೋ ಸ್ವಲ್ಪ ಜನ ಮಾತ್ರ ನೆಗೆಟಿವ್ ಆಗಿ ಕಮೆಂಟ್ ಆಗ್ತಾ ಇದ್ದೀರಾ, ಬೇರೆಯವ್ರು ನಿಂತಿದ್ದಾರೆ, ನೀವು ನಿಂತ್ಕೊಂಡ್ರೆ ಗೆಲ್ತೀರಾ ಅಂತ. ಯಾಕೆ ಗೆಲ್ಬಾರ್ದು? ಗೆಲ್ತಾರೆ, ನಿಮ್ ಸಪೋರ್ಟ್ ಬೇಕು ಅಷ್ಟೇ ಅವ್ರಿಗೆ. ಇನ್ನೊಂದು ಕಿವಿ ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಬಡವರು ಮನೆ ಮಕ್ಳು ಬೆಳಿಬೇಕು. ನೀವು ಅವ್ರಿಗೆ ಕೆಲಸ ಕೊಟ್ರೆ ತಾನೇ ಅವ್ರ ಕೆಲಸ ಮಾಡಿ ತೋರ್ಸಕ್ಕಾಗೋದು. ದುಡ್ಡಿರೋರು, ಬ್ಯಾಕ್ ಸಪೋರ್ಟ್ ಇರೋರು ಹೆಂಗೋ ಬೆಳೆದ್ ನಿಂತ್ಕೋತಾರೆ ಅನ್ಕೊಂಡಿದ್ದೆಲ್ಲ ಆಗತ್ತೆ. ಬಟ್ ಇಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವಾಗ ಮಂಡ್ಯದಲ್ಲಿ ಇದೀವಿ, ಮಂಡ್ಯ ಬಸ್ ಸ್ಟಾಪ್ ಹತ್ರ ಇದೀವಿ. ನೀವು ಕೂಡ ಬಂದು ಜಾಯ್ನ್ ಆಗಿ ನಮ್ಮ ಕೆ ಆರ್ ಪೇಟೆ ಚಂದನ್ ಅವ್ರಿಗೆ ಸಪೋರ್ಟ್ ಮಾಡಿ.